ಕೋಳಿ ಕೂಗಿ ಬೆಳಗ ಎಚ್ಚರವಿಲ್ಲದೆ ಮಲಗಿಬಿಟ್ಟೆ. ನನ್ನ ಸರಿ ನಾರಿಯರೇನಾದರೂ ನೋಡಿದರೆ ಎಂತಹ ಅನರ್ಥವಾಗುವುದು. ಇದೇ ಈ ಸುಂದರಾಂಗನು ಇಷ್ಟೊಂದು ಗಾಢವಾದ ನಿದ್ರೆಯಲ್ಲಿ ತೊಡಗಿರುವರಲ್ಲ. ಹಾಗೆ ನಾನು ಆಭರಣ ಭೂಷಿತಳಾಗಿ ಮತ್ತೊಮ್ಮೆ ಬಂದು ಈ ಸುಂದರಾಂಗನನ್ನು ಎಚ್ಚರಗೊಳಿಸುವುದು. ಇದೇನು ಆಶ್ಚರ್ಯ, ಮುತ್ತಿನ ಮಣಿ ಮಾಯವಾಗಿರುವುದಲ್ಲ. ಸುಂದರಾಂಗ, ಸುಂದರಾಂಗ, ಓ, ನನ್ನ ಮೇಲಿನ ಪ್ರೀತಿಗಾಗಿ ಮುತ್ತಿನ ಸರವನ್ನು ಎತ್ತಿಟ್ಟಿರಬಹುದು. ಎಚ್ಚರಗೊಳಿಸಿ ನೋಡುವೆ. ಸುಂದರಾಂಗ, ಎಲ್ಲಿ ಬಾರದು, ಏಳು, ಎದ್ದೇಳು, ಮುತ್ತಿನ ಹಾರವನ್ನು ಕೊಡುವರಾಗಿ.
ಅಮ್ಮ, ಪರಪುರುಷರು ಮನೆಯಿಂದ
ಅಮ್ಮ, ಪರಪುರುಷರು ಮರೆಯುವ ವೇಳೆಯಲ್ಲಿ ಎಚ್ಚಸರು ಕಾರಣವೇನು ತಾಯಿ?
ಸುಂದರಾಂಗ, ಆ ವಿಚಾರ ಹಾಗಿರಲಿ, ಮೊದಲು ಮುತ್ತಿನ ಮಣಿಯನ್ನು ಕೊಡುವರಾಗಿ.
ಅಮ್ಮ, ನಿನ್ನ ಮುತ್ತಿನ ಹಾರದ ವಿಚಾರವನ್ನು ನಾನು ಏನೆಂಬುದಾಗಿ ಹೇಳಲಿ?
ಏಕೆ, ಏನಾಯಿತು?
ಅಮ್ಮ, ಊಟಕ್ಕೆ ನೇತು ಹಾಕಿದ ಆ ಮುತ್ತಿನ ಹಾರವನ್ನು ಗೋಡ ಮೇಲೆ ಬರೆದಿರುವ ಹಂಸಪಕ್ಷಿಯು ಜೀವಗಳಿಂದ ಹಾರಿ ಬಂದು ಒಂದೊಂದು ಒಂದೊಂದು ಒಂದೊಂದಾಗಿ ಒಂದು ಪುನಃ ತಾನು ಸ್ಥಳಕ್ಕೆ ಮಾಯವಾಯಿತು. ಇದನ್ನು ನಾನು ಕಣ್ಣಾರೆ ಕಂಡೆನು.
ಇದೇನು ಮಾಯಾಗೃಹವೇ? ನಾವೀರ್ವರಲ್ಲದೆ ಮತ್ತಾರು ಈ ಅರಮನೆಗೆ ಬಂದಿಲ್ಲ. ಅಂದ ಮೇಲೆ ಮುತ್ತಿನ ಹಾರವನ್ನು ನೀವೇ ತೆಗೆದಿಟ್ಟಿರಬಹುದು.
ಆ ಮುತ್ತಿನ
ಅದೇ ಮುತ್ತಿನ ಹಾರವನ್ನು ನನ್ನ ತಂದೆಯವರು ನಿಮಗೆ ವರದಕ್ಷಿಣೆಯಾಗಿ ಕೊಟ್ಟು ನನ್ನನ್ನು ಲಗ್ನ ಮಾಡಬೇಕೆಂದಿರು. ಎಲ್ಲಿ ಜಾಗೃತಿಯಾಗಿ ಮುತ್ತಿನ ಹಾರವನ್ನು
ಛೇ,
ಛೇ,
ಕೊಡುವರಾಗಿ.
ಅಬಲೆಯಾದ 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 ಸ್ತ್ರೀಯರು
ಎಂತ ಅಪೇಕ್ಷೆ! ಅವಲ ಸ್ತ್ರೀಯರು ಪರಪುರುಷರು ಮಾತು.
ಈ
ತಾನು ಸತ್ಯವಾಗಿ ಪರಮೇಶ್ವರ ಸಾಕ್ಷಿಯಾಗಿಯೂ ಮುತ್ತಿನ ಹಾರವನ್ನು ಕದ್ದವನಲ್ಲ, ನನ್ನನ್ನು ಕಳ್ಳನೆಂದು ಭಾವಿಸಬೇಡ.
ಈ ಈ ಸ್ಥಳವನ್ನು ಬಿಟ್ಟು ಹೋಗು.
ಓಹೋ, ಹಾಗಾದರೆ ನೀನು ಹಾರವನ್ನು ಕೊಡುವುದಿಲ್ಲ. ಎಂತಹ ನೀಚ ಬುದ್ಧಿಯನ್ನು ಕಲಿತಿರುವಿ. ಆಗಲಿ, ನನ್ನ ತಂದೆಯವರಿಗೆ ಸರಿಯಾದ ಈ ವಿಚಾರವನ್ನು ತಿಳಿಸಿ ಸರಿಯಾದ ಶಿಕ್ಷೆಯನ್ನು ಮಾಡಿಸುತ್ತೇನೆ. ಮದಾಂಧ ಹಾದಿಯಲ್ಲಿ ಪರದೇಶಿಯಾಗಿ ಹೋಗುತ್ತಿದ್ದ ನಿನ್ನನ್ನು ಕರೆತಂದು ಅನ್ನ ಹಾಕಿದ ತಪ್ಪಿಗೆ ಇಂತಹ ಬುದ್ಧಿಯನ್ನೇ ಮಾಡಿರುವುದು ಮದಾಂಧ ದಾರಿಯನ್ನುವುದು. ಅಪ್ಪಾಜಿ, ಅಪ್ಪಾಜಿ,
ಏನು ನಮ್ಮ ಮಗಳು ಇತ್ತಲೇ ಅಳ್ತಾ ಬರ್ತಿರುವಲ್ಲ,
ಬರಲಿ.
ಅಪ್ಪಾಜಿ, ಅಪ್ಪಾಜಿ, ನೀವು ಹೇಳಿದರೆಂದು
ಬರಲಿ, ವಿಚಾರಿಸುತ್ತೇನೆ. ಅಮ್ಮ ಮಗಳೇ, ನೀನು ಈ ರೀತಿ ಹೇಳ್ತಿರಲು ಕಾರಣವೇನಮ್ಮ?
ಅಪ್ಪಾಜಿ, ನೀವು ಹೇಳಿದರೆಂದು ಮುತ್ತಿನ ಮಾಲೆಯನ್ನು ಕೊರಳಿಗೆ ಧರಿಸಿ ವೀಣೆಯನ್ನು ಕೈಗೊಂಡು ಚಿತ್ರದ ಅರಮನೆಗೆ ಹೋದೆನು.
ಅನಂತರ
ಹೋಗುವಷ್ಟರಲ್ಲಿ ಆ ಸುಂದರಾಂಗನು ಗಾಢವಾದ ನಿದ್ರೆಯಲ್ಲಿ ತೊಡಗಿದ್ದನು.
ಅನಂತರ ಏನಾಯ್ತಮ್ಮ?
ನಾನು ಅನೇಕ ಗಾನ ನಾಟಕ ಹಾಡಿ ಎಚ್ಚರಗೊಳಿಸಿದರು. ಆದರೂ ಸಹ ಸುಂದರಾಂಗನು ಎಚ್ಚರಗೊಳ್ಳಲಿಲ್ಲ.
ಅನಂತರ
ನನಗೂ ನಿದ್ರೆಯು ಬಹಳವಾಗಿ ಬಾಧಿಸಿತು. ಆದ್ದರಿಂದ ನಾನು ಸಹ ಅವರ ಪಕ್ಕದಲ್ಲೇ ಮಲಗಿಕೊಂಡೆನು.
ಅಮ್ಮ, ನೀನು ಅವರ ಪಕ್ಕದಲ್ಲೇ ಮಲಗಿದೆಯಲ್ವಾ?
ನಿನ್ನ ಮಗ
ಹೌದು ಜನಕ.
ಅನಂತರ ಏನಾಯ್ತಮ್ಮ?
ಎಚ್ಚೆತ್ತು ನೋಡಿದಾಗ ನನ್ನ ಮುತ್ತಿನ ಹಾರವೇ ಮಾಯವಾಗಿತ್ತು. ಅಪ್ಪಾಜಿ, ಮುತ್ತಿನ ಹಾರವೆಂದರೆ ನನಗೆ ಪಂಚಪ್ರಾಣ.
ಅಮ್ಮ, ನಿನ್ನ ಮೇಲಿನ ಪ್ರೀತಿಗೋಸ್ಕರ ಆ ಪುರುಷನು ಮುಚ್ಚಿಟ್ಟರೊಂದಿರಬಹುದು.
ತಂದೆ ಒಳ್ಳೆ ಕಳ್ಳನ ಕರೆ ತಂದೆ, ತಂದೆ ಒಳ್ಳೆ ಚೋರನ ಕರೆ ತಂದೆ. ತಂದೆ ಒಳ್ಳೆ ಕಳ್ಳನ ಕರೆ ತಂದೆ, ತಂದೆ ಚೋರನ ಕರೆ ತಂದೆ. ಮುತ್ತಿನ ಹಾರವ ಕದ್ದಂತ ಕಳ್ಳ, ಮುತ್ತಿನ ಹಾರವ ಕದ್ದಂತ ಕಳ್ಳ, ಕರೆತರಬಹುದೇ ಕಳ್ಳನ? ತಂದೆ ಒಳ್ಳೆ ಕಳ್ಳನ ಕರೆ ತಂದೆ, ತಂದೆ ಚೋರನ ಕರೆ ತಂದೆ. ತಂದೆಯೇ, ಪದಕವ ಕದ ಕಳ್ಳನ, ಪದಕವ ಕದ ಕಳ್ಳನ ಕರೆತರಬಹುದೇ ಇಲ್ಲಿಗೆ? ತಂದೆ ಒಳ್ಳೆ ಕಳ್ಳನ ಕರೆ ತಂದೆ, ತಂದೆ ಚೋರನ ಕರೆ ತಂದೆ. ಜನಕ, ಅವರು ಮಹಾ ಸತ್ಯವಂತರು, ಸುಗುಣರು, ಹಾಗೆ ಹೀಗೆ ಎಂದು ಹೇಳಿ ಕಳ್ಳನನ್ನು ಕರೆತರಬಹುದೇ ಜನಕ?
ಅಮ್ಮ,
ಅಮ್ಮ, ನಿನ್ನ ಮಗನ ಮುತ್ತು, ನಿನ್ನ ಮುತ್ತಿನ
ಅಮ್ಮ, ಅಮ್ಮ, ನಿನ್ನ ಮುತ್ತಿನ ಹಾರವನ್ನು ಹೇಗಾದರೂ ಮಾಡಿ ನಾನು ತರಿಸಿಕೊಡುತ್ತೇನೆ.
ನೀ ಪೋ ಅಮ್ಮ.
ನೀನು ಹೋಮ ಹೋಮ.
ಅಪ್ಪಾಜಿ, ನಾನು ಎಷ್ಟು ವಿಧವಾಗಿ ಕೇಳಿದ್ರು ಇಲ್ಲ ಇಲ್ಲ ಎಂದು ಹೇಳ್ತಿರು. ಗೋಡೆಯ ಮೇಲೆ ಬರೆದಿರುವ ಚಿತ್ರದ ಹಂಸ ನುಂಗಿತೆಂದು ಹೇಳಿರುವ ಆ ಕಳ್ಳ ನಿಜವಾಗಿಯೂ ಮುತ್ತಿನ ಮಾಲೆಯನ್ನು ಕೊಡುವರೇ?
ಅದೇನೇ ಕಷ್ಟವಾದರೂ ನಾನು ನಿನಗೆ ತಂದು ಕೊಡುತ್ತೇನೆ, ಹೋಮ.
ಆವು.